ಹಾಯ್, ಈ ಆಂಧ್ರದಲ್ಲಿ ಒಂದು ಮರ ಇದೆ. I think ಇದು ತುಂಬ ಜನಕ್ಕೆ ಗೊತ್ತಿರಲ್ಲ, ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ. ಆ ಮರದ ವಿಶೇಷತೆ ಏನಂತಂದರೆ, ಒಂದೇ ಮರ ಐದು ಎಕರೆಯಷ್ಟು ಹರಡ್ಕೊಂಡ್ಬಿಟ್ಟಿದೆ, ಹಬ್ಕೊಂಡ್ಬಿಟ್ಟಿದೆ. ಅಲ್ಲೋದರೆ ದೊಡ್ಡ ಕಾಡು ಥರ ಕಾಣುತ್ತೆ, ಬಟ್ ಕಾಡಿರುವಂಥ ಡಿಫ್ರೆಂಟ್ ಡಿಫ್ರೆಂಟ್ ಮರಗಳಿರುವಂಥ ಕಾಡು ಅಲ್ಲ ಅದು. ಒಂದೇ ಮರ ಅಷ್ಟು ಹರಡ್ಕೊಂಡಿದೆ. ಅದು ಆಲದ ಮರ. ಆಲದ ಮರಕ್ಕೆ ಬೇರೆ ಇರ್ತಾವಲ್ಲ ಬೇರುಗಳು, ಆ ಬೇರುಗಳು ಭೂಮಿ ಒಳಗೋಗ್ಬಿಟ್ಟು ಮತ್ತೆ ಇನ್ನೊಂದು ಮರದ ರೀತಿಯಲ್ಲಿ ಹೋಗಿರೋದು. ಆ ಥರ ಸುಮಾರು ಒಂದು ಐದು ಎಕರೆ ಹರಡ್ಕೊಂಡಿದೆ ಅದು. ಅದು ಆಂಧ್ರದಲ್ಲಿ Kadiri ಹತ್ರ ಇದೆ ಅದು. ಅದ್ರ ಇನ್ನೂ ಒಂದು ವಿಶೇಷತೆ ಏನಂತಂದರೆ, ಆ ರೀತಿ ಮರ ಆಗ್ಲಿಕ್ಕೆ ಕಾರಣ ಅಲ್ಲಿ ಯಾರೋ ತಿಮ್ಮಮ್ಮ ಅಂತ ತಿಮ್ಮಮ್ಮ ಅಂತ ಒಬ್ಬ ಆಕೆ, ಒಬ್ಬ ಪತಿವ್ರತೆ, ಬೆಂಕಿಯ ಧುಮುಕಿ ಸತ್ತೋದ್ಲಂತೆ. ಸತ್ತೋದ್ಮೇಲೆ ಆಕೆ ಆತ್ಮ ಆ ಮರದಲ್ಲೇ ಇರುತ್ತೆ ಅಂತ ಹೇಳಿದ್ದಾರೆ ಅಂತೇಳಿ ಅದು ತುಂಬ ಜನಕ್ಕೆ ಒಂದು ನಂಬಿಕೆ. ಸೊ ಆ ಮರದ ಹೆಸರು ತಿಮ್ಮಮ್ಮ ಮರಿಮಾನು ಆಂಧ್ರದಲ್ಲಿ. ಸೊ ಯಾರಿಗಾದ್ರೂ ಇಷ್ಟ ಇದ್ದರೆ ಹೋಗಿ ನೋಡ್ಬೋದು. Thank you.